Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಅತಿಥಿ ಉಪನ್ಯಾಸಕರು ಹಾಗೆ ಅತಿಥಿ ಶಿಕ್ಷಕರನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ for the first time C E T ಎಕ್ಸಾಮ್ನ ಮೂಲಕ ಏನು ಮಾಡ್ತಾ ಇದ್ದಾರೆ, ಅತಿಥಿ ಉಪನ್ಯಾಸಕರನ್ನ ಹಾಗೆ ಶಿಕ್ಷಕರನ್ನ ತಗೊಳ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಸಿ ಇ ಟಿಯಲ್ಲಿ ಇರುವಂತಹ syllabus, one of the very important topic ಇದು, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, Recent trends in modern education and educational current events ಎನ್ನುವಂತಹ ಟಾಪಿಕ್ನ ಮೇಲೆ ಇವತ್ತಿನ ಒಂದು ಸೆಷನ್, ಇವತ್ತಿನ ಒಂದು ಕ್ಲಾಸ್ ಇರುತ್ತೆ ನಿಮಗೋಸ್ಕರ. ಸೊ ನಿಮಗೋಸ್ಕರ ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಈ ಒಂದು ಕ್ವಶನ್ಸ್ಗಳನ್ನು ಪ್ರಿಪರೇಷನ್ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ನೋಡಿ, ಇದು ಇಂಗ್ಲೀಷಲ್ಲಿದೆ, ನಿಮಗೋಸ್ಕರ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದಮೇಲೆ ಯಾವೆಲ್ಲ ಪ್ರಶ್ನೆಗಳು ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳಿರ್ತವೆ, ಹಾಗೆ ಯಾವೆಲ್ಲ ಸರ್ಕಾರದ ಇತ್ತೀಚಿನ ಕರೆಂಟ್ ಅಫೇರ್ಸ್ಗಳಿದ್ದಾವೆ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಇವೆಲ್ಲದರ ಮೇಲೆ ನಿಮಗೆ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಗೆಸ್ಟ್ ಲೆಕ್ಚರರ್ಸ್ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಈ ಮುಂಚೆ ನಿಮ್ಮ ಗಮನಕ್ಕೆ ಈ ಮುಂಚೆ ಇದೇ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ಎರಡು ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ. ಆ ಎರಡು ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ, ಈ ಒಂದು ಗೆಸ್ಟ್ ಟೀಚರ್ಸ್ ಆಲ್ ವಿಡಿಯೋಸ್ ಅಂತೇಳಿ. ಅದನ್ನು ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. ಸದ್ಯಕ್ಕೆ ಈ ಒಂದು ಏನು ಟಾಪಿಕ್ ಇದೆ, ನಿಮಗೆ ಇಪ್ಪತ್ತು ಮಾರ್ಕ್ಸಿನ ಒಂದು ಟಾಪಿಕ್ ಇದೆ, recent trend in modern education and educational current events. So ಈ ಒಂದು ಟಾಪಿಕ್ಕಿಗೆ ಇನ್ನೂ ಉಳಿದಂತಹ ಕ್ವಶನ್ಸ್ಗಳು ಏನಿದಾವೆ ಅದನ್ನು ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. ಸಾಧ್ಯ ಆಯಿತು ಅಂದರೆ ನೋಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ. ಓಕೆ, ಮೊಟ್ಟ ಮೊದಲ ಪ್ರಶ್ನೆ, ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು proposes the medium of instruction till grade five ಅಂತ ಇದೆ. Grade five should be. So ನಿಮಗೆಲ್ಲ ಗೊತ್ತಿದೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಏನು ಜಾರಿಗೆ ಬಂದಿತ್ತು ಎರಡು ಸಾವಿರದ ಇಪ್ಪತ್ತನೇ ವರ್ಷದಲ್ಲಿ. ಸೊ ಅದರಲ್ಲಿ ಈ ಒಂದನೇ ತರಗತಿಯಿಂದ ಐದನೇ ತರಗತಿ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಯಾವ್ದಿರಬೇಕು ಅಂತ ಆ ರಿಪೋರ್ಟಲ್ಲಿ ಹೇಳಿದೆ ಅಂತ ಹೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಎಕ್ಸಾಮಲ್ಲಿ ಕೇಳ್ತಾರ, ಹಂಡ್ರೆಡ್ ಪರ್ಸೆಂಟ್ ಕೇಳುವಂಥ ಸಾಧ್ಯತೆ ಇದೆ. ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರ್ತವೆ. ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದರಿಂದ ಐದನೇ ತರಗತಿ ಏನಿರುತ್ತಲ್ವ ಅಲ್ಲಿ ಮಾಧ್ಯಮ ಯಾವ್ದಿರಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಆ ರಿಪೋರ್ಟಲ್ಲಿ ಏನಿದೆ ಅಂತ ಹೇಳಿ ನೋಡೋದಾದ್ರೆ, option number B regional language ಅಥವಾ ಮದರ್ ಟಂಗ್ ಅಂತೇನಿದೆ, ಅದು ಮಾತೃಭಾಷೆಯಲ್ಲೇ ಆ ವಿದ್ಯಾರ್ಥಿಗೆ, ಮಗುಗೆ ಪಾಠ ಮಾಡಬೇಕಾಗತ್ತೆ, ಆಯ್ತಾ. ಅಲ್ಲಿ ಮಾಧ್ಯಮ ಯಾವ್ದಿರಬೇಕು, ಮದರ್ ಟಂಗ್ ಅಥವಾ ರೀಜನಲ್ ಲ್ಯಾಂಗ್ವೇಜ್, ಪ್ರಾದೇಶಿಕ ಭಾಷೆ. ಸಪೋಸ್ ಕರ್ನಾಟಕ ಇತ್ತಂದ್ರೆ Karnataka, okay, Kannada. So N E P recommends early education in mother tongue for better cognitive development. ಎರಡನೇ ಪ್ರಶ್ನೆ, ಈ ಒಂದು ಸೆಷನ್ದು ಎರಡನೇ ಪ್ರಶ್ನೆ, Vidyanjali initiative by government of India.
Is meant to ಅಂತ ಹೇಳ್ತಿದ್ದಾರೆ. ವಿದ್ಯಾಂಜಲಿ ಅನ್ನುವಂತಹ ಕಾರ್ಯಕ್ರಮ ಯಾವ ಉದ್ದೇಶಕ್ಕಾಗಿ ಮಾಡಲಾಗಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾಗುತ್ತೆ, invites volunteers for school support and mentorship mentorship. Volunteers volunteers ಅಂತಂದ್ರೆ ಯಾರಲ್ಲಿ? ಸ್ವಯಂ ಸೇವಕರು, ಸ್ವಯಂ ಸೇವಕರು, ಸ್ವಯಂ ಸೇವಕರು ಅಥವಾ ಏನು ಈ ಕಾರ್ಯಕ್ರಮದ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ, ವಿದ್ಯಾಂಜಲಿ ಅನ್ನುವಂಥ ಕಾರ್ಯಕ್ರಮದ ಬಹಳ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಸಮಾಜದಲ್ಲಿರುವಂತಹ ಏನು ವ್ಯಕ್ತಿಗಳಿರ್ತಾರೆ, ಎಜುಕೇಶನ್ಗೆ ಏನಾದರೂ ಕಾಂಟ್ರಿಬ್ಯೂಷನ್ ಕೊಡಬೇಕು ಎನ್ನುವಂಥ ವ್ಯಕ್ತಿಗಳೇನಿರ್ತಾರೆ, ಸ್ವಯಂ ಸೇವಕರು ಅಂತ ಹೇಳ್ತೀವಿ ಅದನ್ನ, ವಾಲಂಟಿಯರ್ಸ್. ಸೊ ಅವ್ರನ್ನ ಈ ಸ್ಕೂಲನ್ನ, ಅದು ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದ್ದಾರೆ, ಅದ್ರ ಜೊತೆಗೆ ಏಡೆಡ್ ಸ್ಕೂಲ್ಗಳು, ಸರ್ಕಾರದಿಂದ ಏನು ಒಂದು ಅನುದಾನಿತ ಶಾಲೆಗಳು ಅಂತ ನಾವು ಹೇಳ್ತೀವಲ್ವಾ, ಎಸ್, ಅಂತಹ ಶಾಲೆಗಳಿಗೆ ಈ ಸ್ವಯಂ ಸೇವಕರ ಸಹಾಯದೊಂದಿಗೆ ಇಂಪ್ರೂವ್ಮೆಂಟ್ ಮಾಡುವಂತ ಕೆಲಸ ನೋಡ್ತಾ ಇರ್ಬೋದು. Vidyanjali connects school with volunteers for support in ಈ ಒಂದು co scholastic and extra academic activity. ಈ ಒಂದು ಸಹಪಠ್ಯ ಅಂತ ಹೇಳ್ತೀವಲ್ವಾ, ಬರೇ ಓದೋದು ಬರೆಯೋದಲ್ಲ, ಬರೇ ಪಠ್ಯಕ್ರಮ ಅಷ್ಟೇ ಅಲ್ಲ, ಸಹಪಠ್ಯಕ್ರಮ ಕೋ ಕರಿಕ್ಯುಲರ್ ಅಥವಾ ಕೋ ಸ್ಕಾಲಾಸ್ಟಿಕ್ ಅಂತಂದ್ರೆ ಒನ್ಸ್ ಅಗೇನ್ ಕೋ ಕರಿಕ್ಯುಲಮೇ. ಸೊ ಅಂತಹ ಆಕ್ಟಿವಿಟಿಗಳನ್ನು, ಡ್ರಾಮಾ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಇತ್ತೀಚಿನ ಎ ಐ ಇರ್ಬೋದು, ಸೊ ಇದ್ರ ಮೇಲೆ ಮಕ್ಕಳಿಗೆ ಹಾಗೆ ಟೀಚರ್ಸ್ಗೆ ಸಮಾಜದ ಕಡೆಯಿಂದ ಏನಾದರೂ ಟ್ರೈನಿಂಗನ್ನು ಆ ಥರ ಕೊಡಿಸೋದಕ್ಕೆ ವಿದ್ಯಾಂಜಲಿ ಅನ್ನುವಂಥ ಕಾರ್ಯಕ್ರಮವನ್ನು ಸರ್ಕಾರ ಹಾಕಿಕೊಂಡಿದೆ. ಸೊ ಈ ಕಾರ್ಯಕ್ರಮದ ಬಗ್ಗೆನೂ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆ ಇರ್ತವೆ. ನೆಕ್ಸ್ಟ್ ಪ್ರಶ್ನೆ, how many universities in India ಅಂತ ಕೇಳ್ತಾ ಇದ್ದಾರೆ ಆಸ್ ಆಫ್ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ದೇಶದಲ್ಲಿ ಎಷ್ಟು ಯೂನಿವರ್ಸಿಟೀಸ್ಗಳು ಇದ್ದಾವೆ ಅಂತ ಕೇಳ್ತಾ ಇದ್ದಾರೆ. ಸಾವಿರದ ಮುನ್ನೂರ ಅರವತ್ತ ಎರಡು, thousand three hundred sixty two ಈಗ ಸದ್ಯಕ್ಕೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಟೋಟಲ್ ಯೂನಿವರ್ಸಿಟೀಸ್ಗಳು ನಮಗೆ ನೋಡೋಕ್ಕೆ ಸಿಗ್ತವೆ ಆಸ್ಪಿರೆಂಟ್ಸ್. ಹಾಗೆಯೇ ಕರ್ನಾಟಕದಲ್ಲಿ ಎಷ್ಟಿದೆ ಅಂತೇಳಿ ಕೇಳಿದರೆ ಥರ್ಟಿ ಫೋರ್ ಯೂನಿವರ್ಸಿಟೀಸ್ಗಳು ಇದ್ದಾವೆ, thirty four universities in our Karnataka. Next ಪ್ರಶ್ನೆ, what is the disadvantage of the Indian education system as noted by Karan Gupta? Karan Gupta ಯಾರು? ಈ ಒಂದು ಎಜುಕೇಶನ್ ಕೌನ್ಸಿಲರ್ ಅಂತ ಕರೀತಾರೆ ಇವ್ರನ್ನ, ಕರಣ್ ಗುಪ್ತಾ. ಸೊ ಇವರು ಅಬ್ಸರ್ವ್ ಮಾಡಿರುವ ಹಾಗೆ ಭಾರತದ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಅನಾನುಕೂಲತೆ, ಡಿಸ್ಅಡ್ವಾಂಟೇಜ್ ಏನು ಅಂತ ಹೇಳ್ತಾ ಇದ್ದಾರೆ. So option B, untrained faculty in many schools. ಭಾರತೀಯ ಶಾಲೆಗಳಲ್ಲಿ ಈ ಒಂದು ಟೀಚರ್ಸ್ ಅಥವಾ ಶಿಕ್ಷಕರು ಅಂತ ನಾವೇನು ಹೇಳ್ತೇವೆ, ಅನ್ಟ್ರೈನ್ಡ್ ಇದ್ದಾರೆ. ಅನ್ಟ್ರೈನ್ಡ್ ಅಂತಂದ್ರೇನು? ಯಾವುದೇ ರೀತಿ ತರಬೇತಿ ಇಲ್ಲ ಅವರಿಗೆ, ತರಬೇತಿ ಇಲ್ಲ, ಓಕೆ, ಇಲ್ಲದಿರುವಿಕೆ ಅಂತ ನಾವು ಹೇಳ್ಬೋದು, ತರಬೇತಿ ಇಲ್ಲದಿರುವಿಕೆ, ಸರಿನಾ? ಯಾವುದೇ ರೀತಿ ತರಬೇತಿ ಇಲ್ಲದಂತೆ ಅವ್ರೇನ್ ಮಾಡ್ತಾ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, many schools employ untrained faculty impacting education quality as a highlighted by education counsellor Karan Gupta. Next, the National Education Policy N E P ಎರಡು ಸಾವಿರದ ಇಪ್ಪತ್ತು was approved by Union Cabinet in. So ಏನು ಮಂತ್ರಿಮಂಡಲ ಅಂತ ನಾವೇನು ಹೇಳ್ತೇವೆ, ಪ್ರಧಾನಮಂತ್ರಿಗಳು ಜೊತೆಗೆ ಎಲ್ಲ ಮಿನಿಸ್ಟರ್ಸ್ ಇರ್ತಾರಲ್ವಾ, ಅದನ್ನ ಕ್ಯಾಬಿನೆಟ್ ಅಂತ ಹೇಳ್ತಾರೆ, ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅದು ಎರಡ್ ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಯಾವಾಗ ಅಪ್ರೂವ್ ಮಾಡಿತು, ಯಾವಾಗ ಜಾರಿಗೊಳಿಸಿತು ಅಂತ ಹೇಳಿದರೆ ಜುಲೈ ಎರಡ್ ಸಾವಿರದ ಇಪ್ಪತ್ತು. ಕೋವಿಡ್ ಪ್ಯಾಂಡಮಿಕ್ ಏನಿತ್ತು, ಸೊ ಆ ಒಂದು ಟೈಮಲ್ಲಿ ಜುಲೈ ಟ್ವೆಂಟಿ ಟ್ವೆಂಟಿಯಲ್ಲಿ ಏನಾಯಿತು, ಈ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತನ್ನ ಅಫಿಷಿಯಲ್ ಆಗಿ ಅಪ್ರೂವ್ ಮಾಡಲಾಯಿತು. ಸಹಮತಿಗೆ ಓಕೆ ಅಂತ ಹೇಳಿ ಸರ್ಕಾರ ಏನ್ ಮಾಡಿತ್ತು, ಇದನ್ನ ಘೋಷಣೆ ಮಾಡಿತು. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವಾಗ ಲಾಂಚ್ ಆಗಿರೋದು, ಟ್ವೆಂಟಿ ನೈನ್ ಜುಲೈ ಎರಡ್ ಸಾವಿರದ ಇಪ್ಪತ್ತು. ನಿಮ್ಗೆ ಗೊತ್ತಿರಲಿ, ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ನೆಕ್ಸ್ಟು ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಟ್ವೆಂಟಿ ಫೋರ್ತ್ ಕ್ವಶನ್ನ ಡಿಸ್ಕಸ್ ಮಾಡೋಣ. ಓಕೆ ಓಕೆ ಅದಕ್ಕಿಂತ ಮುಂಚೆ ಈ ಇಪ್ಪತ್ತೆರಡನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಏನು ಕರಣ್ ಗುಪ್ತಾ ಅವರು ಎಜುಕೇಶನ್ ಸಿಸ್ಟಮ್ ಅಲ್ಲಿ ಟೀಚರ್ಸ್ಗಳಿಗೆ ತರಬೇತಿ ಇಲ್ಲದಿರೋದ್ರಿಂದ ಎಜುಕೇಶನ್ ಏನಾಗ್ತಾ ಇದೆ, ಫೇಲ್ ಆಗ್ತಾ ಇದೆ ಅಂತ ಹೇಳಿದ್ರಲ್ವಾ. ಎಸ್, ಸೊ ಇದ್ರ ಸಲುವಾಗಿ ಸರ್ಕಾರ ಏನ್ ಮಾಡಿದೆ, ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ರೀಸೆಂಟ್ ಆಗಿ ಮಾಡಿದೆ. ಅದ್ರ ಹೆಸರೇನು, ಈ ನ್ಯಾಷನಲ್ ಮಿಷನ್ ಫಾರ್ ಮೆಂಟರಿಂಗ್ ಅಂತ ಹೇಳಿ, ಎನ್ ಎಂ ಎಂ. ಇದನ್ನ ಸೆಕೆಂಡ್ ವಿಡಿಯೋದಲ್ಲಿ ಹೇಳಿದೆವು ನೋಡಿ ಬಹಳ ಡೀಟೇಲ್ ಆಗಿ, ನ್ಯಾಷನಲ್ ಮಿಷನ್ ಫಾರ್ ಮೆಂಟರಿಂಗ್ ಅಂತ ಹೇಳ್ತಾರೆ. ಸೊ ಇದನ್ನ ಶಿಕ್ಷಕರಿಗೆ ಮತ್ತೆ ಏನು ಪ್ರೈಮರಿ ಸ್ಕೂಲ್ಗಳಲ್ಲಿ ಪಾಠ ಮಾಡ್ತಾ ಇರುವಂತಹ, ಗ್ರೌಂಡ್ ಲೆವೆಲ್ ಅಲ್ಲಿ ಪಾಠ ಮಾಡ್ತಾ ಇರುವಂತಹ ಶಿಕ್ಷಕರಿಗೆ ತರಬೇತಿಯನ್ನು ಕೊಡೋದಕ್ಕೆ ಈ ಒಂದು ನ್ಯಾಷನಲ್ ಮೆಂಟ ಮಿಷನ್ ಫಾರ್ ಮೆಂಟರ್ಶಿಪ್ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನ್ಯಾಷನಲ್ ಮಿಷನ್ ಫಾರ್ ಮೆಂಟರಿಂಗ್ ಎರಡನೇ ವಿಡಿಯೋದಲ್ಲಿ ಬಹಳ ಡೀಟೇಲ್ ಆಗಿ ಹೇಳಿದೆವು ನೋಡಿ ಇದ್ರ ಬಗ್ಗೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. What is the purpose of Samagra Shiksha ಅಂತ ಹೇಳ್ತಾ ಇದ್ದಾರೆ. ಸಮಗ್ರ ಶಿಕ್ಷಾ, ಓಕೆ, ಸಮಗ್ರ ಶಿಕ್ಷಾ ಎನ್ನುವಂತಹ ಕಾರ್ಯಕ್ರಮದ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಏನು ಅಂತ ಕೇಳ್ತಾ ಇದ್ದಾರೆ, ಪರ್ಪೋಸ್ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ, C, integrated school education from pre primary to class twelfth. So ನಿಮ್ಗೆ ಗೊತ್ತಿರಲಿ, ಈ ಮುಂಚೆ ಸರ್ವ ಶಿಕ್ಷಣ ಅಭಿಯಾನ ಅಂತ ಏನು ಕಾರ್ಯಕ್ರಮ ಇತ್ತಲ್ವ, S S A S. So ಅದರ ಅವಧಿ ಮುಗಿದೋಯ್ತು ರೀಸೆಂಟ್ ಆಗಿ. ಸೊ ಇದನ್ನ ರೀಪ್ಲೇಸ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಏನ್ ಮಾಡಿತ್ತು, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಏನಂತೇಳಿ, ಸಮಗ್ರ ಶಿಕ್ಷಣ ಸ್ಕೀಮ್ ಅಂತ ಹೇಳಿ, S S, okay, triple S. So ಇದರಲ್ಲಿ ಏನಾಗುತ್ತೆ ಹಾಗಾದ್ರೆ, ಈ ಒಂದು ಸಮಗ್ರ ಶಿಕ್ಷಣ ಸ್ಕೀಮಲ್ಲಿ ಈ ಮುಂಚೆ ನಾವು ಆಲ್ರೆಡಿ ಹೇಳಿದ ಹಾಗೆ ಸರ್ವ ಶಿಕ್ಷಣ ಅಭಿಯಾನ ಅಂತ ಏನಿತ್ತು, ಜೊತೆಗೆ ಆರ್ ಎಂ ಎಸ್ ಎ ಅಂತ ಏನಿತ್ತು, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಆಯೋಗ, ಹಾಗೆಯೇ ಟೀಚರ್ ಎಜುಕೇಶನ್ ಏನಿತ್ತು, ಶಿಕ್ಷಕರ ಏನು ಡಯಟ್ಗಳು ಅಂತ ನಾವೇನು ಹೇಳ್ತೇವೆ, ಇವೆಲ್ಲವನ್ನ ಏನ್ ಮಾಡಲಾಯಿತು, ಒಂದೇ ಅಂಬ್ರೆಲ್ಲಾ ಸ್ಕೀಮಲ್ಲಿ, ಒಂದೇ ಯೋಜನೆ ಅಡಿಯಲ್ಲಿ ಇದನ್ನ ತರಲಾಯಿತು. ಸೊ ಆ ಒಂದು ಯೋಜನೆ ಅಥವಾ ಆ ಒಂದು ಸ್ಕೀಮ್ನ ಹೆಸರೇನಂತ ಕರೀತಾರೆ, ಸಮಗ್ರ ಶಿಕ್ಷಣ ಸಮಗ್ರ ಶಿಕ್ಷಾ ಸ್ಕೀಮ್.
ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಪ್ರಶ್ನೆ, which of the following is a digital initiative for teacher professional development ಅಂತ ಇದೆ. ಸೊ ಈ ಕೆಳಗಿನ ಯಾವ ಒಂದು ಕಾರ್ಯಕ್ರಮವು ಡಿ ಶಿಕ್ಷಕರಿಗೋಸ್ಕರ ತಂತ್ರಜ್ಞಾನ ಆಧಾರಿತ ಡಿಜಿಟಲ್ ಕಾರ್ಯಕ್ರಮ ಆಗಿದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗತ್ತೆ? ನಿಶ್ ನಿಷ್ಠಾ ಅಂತೇನಿದೆ ಅದು ನಿಷ್ಠಾ. ಓಕೆ, ನಿಷ್ಠಾ ಅಂತ ನಾವೇನು ಹೇಳ್ತೀವಿ. ಸೊ ನೋಡ್ತಾ ಇರ್ಬೋದು ನಿಷ್ಠಾ. ಸೊ ನಿಷ್ಠಾ the full ಫಾರ್ಮ್ನ ನಿಮಗೆ ಹೇಳೋದಾದ್ರೆ ನ್ಯಾಷನಲ್ ಇನಿಷಿಯೇಟಿವ್ ಫಾರ್, ಓಕೆ ಬರ್ಕೊಳ್ಳಿ, National Initiative for Teachers School Heads and Teachers Holistic Advancement ಅಂತ ಹೇಳಿ. ಏನಂತೆ? National Institute for School Heads, National Institute for School Heads as well as Teachers Holistic Advancement ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ನಿಷ್ಠಾ ಎನ್ನುವಂಥ ಕಾರ್ಯಕ್ರಮದ ಮೂಲಕ ಏನು ಮಾಡಲಾಗುತ್ತೆ ಹಾಗಾದ್ರೆ? ಸೊ ಕೆಪಾಸಿಟಿ ಬಿಲ್ಡಿಂಗ್ ಮಾಡಲಾಗುತ್ತೆ, ಸಾಮರ್ಥ್ಯವನ್ನ ವರ್ಧನೆ ಮಾಡಲಾಗುತ್ತೆ. ಯಾರ್ದು? ಟೀಚರ್ಸ್ದು. Programme for improving the quality of education through teachers training. ಶಿಕ್ಷಕರಿಗೆ ನಿರಂತರವಾಗಿರುವಂಥ ತರಬೇತಿಯನ್ನು ಕೊಡಲಾಗುತ್ತೆ ನಿಷ್ಠಾ ಕಾರ್ಯಕ್ರಮಗಳ ಮೂಲಕ. ಜೊತೆಗೆ ಹೆಡ್ ಮಾಸ್ಟರ್ಸ್ಗಳು ಯಾರು ಇರ್ತಾರೆ ಅವರಿಗೆ ಸ್ಕೂಲ್ ಹೆಡ್ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಏನು ಸರ್ಕಾರದ ಕೆಲವೊಂದು ಡಿಜಿಟಲ್ ಉಪಕ್ರಮಗಳಿದಾವೆ, ಮೂಕ್ ಅಂತ ಹೇಳ್ತಾರಲ್ವಾ, massive online open courses, MOOC ಎರಡನೇ ವಿಡಿಯೋ ನಂಬರ್ ಟೂ ಅಲ್ಲಿ ಹೇಳಿದೆವು ನೋಡಿ. ಹಾಗೆ ಸ್ವಯಂ ಅಂತ ಬರುತ್ತೆ. ಓಕೆ, ಸ್ವಯಂ. ಸೊ ಈ ಕಾರ್ಯಕ್ರಮಗಳನ್ನು ಯಾವ ರೀತಿ ಬಳಸ್ಕೋಬೇಕು, ಜೊತೆಗೆ ಇತ್ತೀಚಿನ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಅದನ್ನ ಶಿಕ್ಷಕರಿಗೆ ಹೇಳುವಂತ ಪ್ರಯತ್ನ ಈ ಡಿಜಿಟಲ್ ಇನಿಷಿಯೇಟಿವ್ ಅಲ್ಲಿ ಆಗುತ್ತೆ ನಿಷ್ಠಾ ಕಾರ್ಯಕ್ರಮದಲ್ಲಿ. ಇದರಲ್ಲಿ ಶಿಕ್ಷಕರಿಗೆ ಮತ್ತೆ ಹೆಡ್ ಸ್ಕೂಲಿನ ಹೆಡ್ಗಳಿರ್ತಾರೆ, ಅವರಿಗೆ ಕೆಪಾಸಿಟಿ ಬಿಲ್ಡಿಂಗ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಹಾಗಾದ್ರೆ ಈ ನಿಷ್ಠಾ ಕಾರ್ಯಕ್ರಮವನ್ನು ಯಾರು ಮಾಡ್ತಾರೆ? N C T, National Council for Teacher Education ಕೇಳಿದಿರಲ್ವಾ? S. So ಆ ಒಂದು ಸಂಸ್ಥೆ ಏನ್ ಮಾಡುತ್ತೆ, ಆ ಒಂದು ಇನ್ಸ್ಟಿಟ್ಯೂಷನ್ ಈ ನಿಷ್ಠಾ ಕಾರ್ಯಕ್ರಮವನ್ನು ಮಾಡುತ್ತೆ for the capacity building of the teacher in the field of digital initiative. Next ಈ ಒಂದು ಸೆಷನ್ನ ಒಂದು ಕೊನೆಯ ಪ್ರಶ್ನೆಯನ್ನ ನೋಡಿ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡೋಣ. Okay, which programme was launched to provide free online career guidance to students in India? So ರೀಸೆಂಟಾಗಿ ಸಿ ಬಿ ಎಸ್ ಸಿ ಕಡೆಯಿಂದ ಈ ಎಜುಕೇಶನ್ ಆ ಫ್ರೀ ಆನ್ಲೈನ್ ಕರಿಯರ್ ಗೈಡೆನ್ಸ್, ಉಚಿತವಾಗಿರುವಂತಹ ಕರಿಯರ್ ಕರಿಯರ್ ಅಂತಂದ್ರೆ ಏನು ಕನ್ನಡದಲ್ಲಿ, ಈ ಒಂದು ಏನು ಎಜುಕೇಶನ್ ಆದಮೇಲೆ ಏನು ಮಾಡಬೇಕು, okay, what after S S L C, what after P U C, ಅದನ್ನೇನಂತ ಹೇಳ್ತಾರೆ, ಕರಿಯರ್ ಗೈಡೆನ್ಸ್ ಅಂತ ಹೇಳ್ತಾರೆ, ವೃತ್ತಿ ಮಾರ್ಗದರ್ಶನ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಸೊ ಈ ವೃತ್ತಿ ಮಾರ್ಗದರ್ಶನವನ್ನು ಕೊಡಿಸೋದಿಕ್ಕೆ ಕೆಳಗಿನ ಯಾವ ಕಾರ್ಯಕ್ರಮವನ್ನ C B S C launch ಮಾಡಿದೆ ಅಂತೇಳಿ ಕೇಳ್ತಾ ಇದ್ದಾರೆ. So option D, career guidance portal by C B S C and UNICEF, United Nations International Children Emergency Fund ಮತ್ತು C B S C, Central Board of School Education, ಇವೆರಡು ಏನು ಏನು ಮಾಡ್ತಾ ಇದ್ದಾವಂತೆ, ಈ ಒಂದು ಪ್ರೋಗ್ರಾಮ್ನ ಲಾಂಚ್ ಮಾಡಿದೆ. ಇದರಲ್ಲಿ ಏನಾಗುತ್ತೆ, ಮಕ್ಕಳಿಗೆ ಫ್ರೀ ಆನ್ಲೈನ್ ಗೈಡೆನ್ಸ್ನ ಕೊಡಲಾಗುತ್ತೆ, ಎಸ್ಪೆಷಲಿ ಕರಿಯರ್ನ ಬಗ್ಗೆ, ನೆಕ್ಸ್ಟ್ ಏನು ಮಾಡಬೇಕು, ಏನು ಕೋರ್ಸ್ ತಗೋಬೇಕು ಅಂತೇಳಿ. ಈ ಸೆಷನ್ನ ಕೊನೆಯ ಒಂದು ಪ್ರಶ್ನೆ, which body is responsible for implementing N E P twenty twenty in higher education institution? So N E P ಎರಡು ಸಾವಿರದ ಇಪ್ಪತ್ತು ಉನ್ನತ ಶಿಕ್ಷಣದಲ್ಲಿ ಜಾರಿಗೊಳಿಸುವಂತಹ ಜವಾಬ್ದಾರಿ ಯಾರ್ದು ಅಂತ ಕೇಳಿದರೆ ಸಿ ಬಿ ಎಸ್ ಇದ, ಎ I C ಟಿದ, U G ಸಿದ. So of course U G C. ಉನ್ನತ ಶಿಕ್ಷಣ ಅಂತಂದ್ರೆ ಡೈರೆಕ್ಟ್ ಆಗಿ ಯಾರು ಬರ್ತಾರೆ ಇಲ್ಲಿ? ಯು ಜಿ ಸಿ ಬರುತ್ತೆ. So U G C plays key role aligning university level education with N E P ಎರಡು ಸಾವಿರದ ಇಪ್ಪತ್ತು. ಸೊ ಹಾಗಾದ್ರೆ ಯು ಜಿ ಸಿಯ ಚೇರ್ಮನ್ ಯಾರು ಅಂತ ಹೇಳಿ ಕೇಳಬಹುದು, ಯಾಕಂದ್ರೆ ರೀಸೆಂಟ್ ಆಗಿ ಹೊಸ ಚೇರ್ಮನ್ ಬಂದಿದ್ದಾರೆ, doctor Vineet Joshi. Okay, doctor Vineet Joshi, yes, Vineet Joshi. So he is the current chairman of the U G C. ಹಾಗೆ ಯು ಜಿ ಸಿ ಯಾವಾಗ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ? ನೈನ್ಟೀನ್ ಫಿಫ್ಟಿ ಫಿಫ್ಟಿ ತ್ರೀಯಲ್ಲಿ. ಓಕೆ, ನೈನ್ಟೀನ್ ನೈನ್ಟೀನ್ ಫಿಫ್ಟಿ ತ್ರೀಯಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಯಿತು ನೋಡಿ, ಯಾವುದು? U G C. So ಇದೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಆಗಿದ್ದಾವೆ. ಸೊ ನಿಮಗೆ ಹೇಳ್ತಾ ಇದ್ವಿ ಯು ಜಿ ಸಿ ಎಸ್ಟಾಬ್ಲಿಷ್ಮೆಂಟ್ ಆಗಿರೋದು ನೈನ್ಟೀನ್ ಫಿಫ್ಟಿ ತ್ರೀಯಲ್ಲಿ. ಹಾಗೆ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಏನಾಯಿತು ಸರ್? ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಏನಾಯಿತು? ಇದೇ ಯು ಜಿ ಸಿಯನ್ನು ಒಂದು ಸ್ಟ್ಯಾಚ್ಯುಟರಿ ಬಾಡಿ ಅಂತ ಕರೀತಾರೆ, ಶಾಸನಬದ್ಧ ಸಂಸ್ಥೆ ಅಂತ ಕರೀತಾರೆ. ಸೊ ಅದಾಗಿ ಇದನ್ನು ಘೋಷಣೆ ಮಾಡಲಾಯಿತು. ಸೊ ಇದೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ಗಳಾಗಿತ್ತು ಇವತ್ತಿನ ಒಂದು ಸೆಷನಲ್ಲಿ. ಸೊ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಎರಡು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ. ಸೊ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ ಇವತ್ತಿನ ಟಾಪಿಕ್ ಮೇಲೆ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ಅವರಿಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ಸ್ ಅಂತೇಳಿ. ಸೊ ಮೊಟ್ಟ ಮೊದಲ ಪ್ರಶ್ನೆ, ಯಾವ ಯೋಜನೆ, ಓಕೆ ಯಾವ ಯೋಜನೆ which scheme replaced Sarva Shiksha Abhiyan and R M S A scheme? Okay, ಯಾವ ಹೊಸ ಯೋಜನೆ, which new scheme of the government of India completely replaced, okay replace ಮಾಡಿದೆ ಈ ಎರಡು ಯೋಜನೆಗಳನ್ನು, ಸರ್ವ ಶಿಕ್ಷಣ ಅಭಿಯಾನ ಹಾಗೂ R M S A. So ಇದಕ್ಕೆ ಈ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಹಾಗೆ ಎರಡನೇ ಪ್ರಶ್ನೆ, U G C current chairman ಯಾರು, ಈಗ ಪ್ರೆಸೆಂಟ್ ಚೇರ್ಮನ್ ಯಾರಿದ್ದಾರೆ? ಸೊ ಎರಡು ಕ್ವಶನ್ಗೆ ಇದೇ ಒಂದು ಏನು ವಿಡಿಯೋ ಇದೆ, ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ಸ್ಗಳು ಅಂತೇಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ಗಳನ್ನು ನಾವು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಹಾಗೆ ಈ ಮುಂಚೆ ಮಾಡಿರುವಂತಹ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, thank you for listening. God bless you all.